ॐ श्री परमात्मने नमः। अथ प्रथमोऽध्यायः।
तत्र पश्यत् स्थितान् पार्थः पितॄनथ पितामहान् आचार्यान् मातुलान् भ्रातॄन् पुत्रान् पौत्रान् सखींस्तथा श्वशुरान् सुहृदश्चैव सेनयोरुभयोरपि तान् समीक्ष्य स कौन्तेयः सर्वान् बन्धूनवस्थितान् कृपया परयाविष्टः विषीदन्निदमब्रवीत्। अर्जुन उवाच, दृष्ट्वेमं स्वजनं कृष्ण युयुत्सुं समुपस्थितम् सीदन्ति मम गात्राणि मुखं च परिशुष्यति वेपतुश्च शरीरे मे रोमहर्षश्च जायते। गाण्डीवं स्रंसते हस्तात् त्वक्चैव परिदह्यते न च शक्नोम्यवस्थातुं भ्रमतीव च मे मनः।
ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನ್ನು ರಣಭೂಮಿಯಲ್ಲಿ ಒಂದು ಕಡೆ ಸೇರಿದ ಕುರುವಂಶೀಯರನ್ನು ನೋಡು ಅಂತ ಹೇಳಿದಾಗ 26ನೇ ಶ್ಲೋಕದಲ್ಲಿ ಅವನು ಪೃಥಾನಂದನನಾದಂಥ ಅರ್ಜುನನ್ನು ಎರಡೂ ಸೇನೆಗಳಲ್ಲಿ ಸ್ಥಿರವಾದಂಥ ತಂದೆ ಸಮಾನರನ್ನು, ಅಜ್ಜಂದಿರನ್ನು, ಆಚಾರ್ಯರನ್ನು, ಮಾವಂದಿರನ್ನು, ಸಹೋದರರನ್ನು, ಮಕ್ಕಳನ್ನು, ಮೊಮ್ಮಕ್ಕಳನ್ನು ಮತ್ತು ಮಿತ್ರರನ್ನು, ಹೆಣ್ಣು ಕೊಟ್ಟಂಥ ಮಾವಂದಿರನ್ನು ಮತ್ತು ಸಹೃದಯರನ್ನು ಕೂಡ ನೋಡಿದನು ಅಂತ ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾನೆ. ಇಲ್ಲಿ ಏನಾಗುತ್ತೆ ಅಂತಂದರೆ, ಯಾವಾಗ ಅರ್ಜುನ ಸುತ್ತಲೂ ತನ್ನ ಕಣ್ಣು ಹಾಯಿಸಿ ನೋಡ್ತಾನಲ್ಲ, ಅವನಿಗೆ ಎದುರುಗಡೆಗೆ ಭೀಷ್ಮರು, ಸೋಮದತ್ತರು ಮೊದಲಾದಂಥ ಅಜ್ಜಂದಿರು ಕಾಣ್ತಾರೆ. ತಮಗೆ ಆಚಾರ್ಯರು, ಗುರುಗಳು ಆದಂಥ ದ್ರೋಣಾಚಾರ್ಯರು, ಕೃಪಾಚಾರ್ಯರು, ವಿದ್ಯೆ ಕಲಿಸಿದಂಥವರು ಕಾಣ್ತಾರೆ. ಪುರುಜಿತ್, ಕುಂತಿ ಭೋಜ, ಶಲ್ಯ, ಶಕುನಿ ಮುಂತಾದಂಥ ಮಾವಂದಿರನ್ನು ಕಾಣ್ತಾನೆ. ಭೀಮಸೇನ, ದುರ್ಯೋಧನ, ಯುಧಿಷ್ಠಿರ ಅಣ್ಣಂದಿರನ್ನು ನೋಡ್ತಾನೆ. ಅದಲ್ಲದೆ ಅಭಿಮನ್ಯು, ಘಟೋತ್ಕಚ, ಲಕ್ಷ್ಮಣರನ್ನು ನೋಡ್ತಾನೆ. ಅಭಿಮನ್ಯು ಅರ್ಜುನನ ಮಗ, ಘಟೋತ್ಕಚ ಭೀಮನ ಮಗ, ಲಕ್ಷ್ಮಣ ದುರ್ಯೋಧನನ ಪುತ್ರ. ಹೀಗೆ ಮುಂದಿನ ಜನ್ರೇಷನ್ನ ಪುತ್ರರನ್ನು ಕೂಡ ನೋಡ್ತಾನೆ. ತನ್ನ ಸಹೋದರರ ಪುತ್ರರ ಜೊತೆಗೆ ತನಗೆ ಲಕ್ಷ್ಮಣನ ಪುತ್ರ ಅಂದರೆ ತನಗೆ ಮೊಮ್ಮಗನನ್ನು ಕೂಡ ನೋಡ್ತಾನೆ. ಅದಲ್ಲದೆ ಗುರುಪುತ್ರನಾದಂಥ ಅಶ್ವತ್ಥಾಮ, ದುರ್ಯೋಧನನ ಮಿತ್ರರು ಅವರನ್ನೆಲ್ಲ ನೋಡಿದಾಗ ಇವನ ಮನಸ್ಸು ಬದಲಾಗತ್ತೆ. ಯಾಕಂದರೆ ಹೆಣ್ಣು ಕೊಟ್ಟಂಥ ಮಾವಂದಿರಿದ್ದಾರೆ, ಯುದ್ಧದಲ್ಲಿ ಸತ್ತರೆ ಆ ಮಾವಂದಿರಿಗೆ ಎಷ್ಟು ದುಃಖ ಆಗತ್ತೆ, ತನ್ನ ಮಕ್ಕಳು ಹೆಣ್ಮಕ್ಕಳು ವಿಧವೆ ಆದರೆ ಅನ್ನೋ ಯೋಚನೆ ಬರುತ್ತೆ. ಸಾತ್ಯಕಿ ಕೃತವರ್ಮನನ್ನು ಅವರನ್ನು ನೋಡ್ತಾನೆ. ಆಗ ತನ್ನೆಲ್ಲ ಕುಟುಂಬದವರನ್ನು ನೋಡಿದಂಥ ಅರ್ಜುನನಿಗೆ ಅವನ ಮನಸ್ಸು ವಿಚಲಿತಗೊಳ್ಳುತ್ತೆ. ಆ ವಿಚಲಿತಗೊಂಡಾಗ ಏನಾಗುತ್ತೆ ಅಂತನ್ನೋ ಪ್ರಶ್ನೆಗೆ ಉತ್ತರ 27ನೇ ಶ್ಲೋಕದಲ್ಲಿ ಮುಂದೆ ಹೇಳ್ತಾರೆ. ತಮ್ಮ ತಮ್ಮ ಜಾಗದಲ್ಲಿ ನಿಂತಂಥ ಎಲ್ಲ ಬಂಧು ಬಾಂಧವರನ್ನು ನೋಡಿದಂಥ ಕುಂತಿ ನಂದನ ಅರ್ಜುನನು ಅತ್ಯಂತ ಕಾತುರ ಭಾವದಿಂದ ಕೂಡಿದಿಂದ ವಿಷಾದವನ್ನು ತೋರಿಸ್ತಾ ಇದ್ದಾನೆ ಅಂತ ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾರೆ. ಇಲ್ಲಿ ಕಾತುರ ಭಾವ ಅಂತಂದಾಗ ಏನು ಅಂತ ನಾವು ನೋಡಬೇಕಾಗತ್ತೆ. ಯಾಕಂದರೆ ಈ ಕೃಪಯಾವಿಷ್ಟ ಅಂತಂದರೆ ಕಾತುರತೆ. ಈ ಕಾತುರತೆಗೆ ಇಂಗ್ಲೀಷ್ನಲ್ಲಿ ಆ್ಯಂಗ್ಸೈಟಿ ಅಂತಂತೀವಿ. ಅಂದರೆ ನಮ್ಮ ಮನಸ್ಸಿಗೆ ಏನೋ ಒಂದು ಭಯದ ಭಾವನೆ ಹುಟ್ಟಿ ಏನಾಗುತ್ತೋ ಅನ್ನೋ ಒಂದು ಆತಂಕ ಬರುತ್ತಲ್ಲ, ಅದು ಆ್ಯಂಗ್ಸೈಟಿ. ಇದಕ್ಕೆ ಆಗುಂತಕ ದೋಷ ಅಂತ ಕರೀತಾರೆ. ಯಾಕೆ ಅಂತಂದರೆ ಒಬ್ಬ ವಿದ್ಯಾರ್ಥಿ ಪರೀಕ್ಷೆಗೆ ಹೋಗುವಾಗ ಭಾಳ ತಯಾರಿ ಮಾಡಿಕೊಂಡು ರಾತ್ರಿಯೆಲ್ಲ ಓದಿ ಚೆನ್ನಾಗಿ ಬರಿತೀನಿ ಅಂತ ಶೂರರಂತೆ ಹೋದ್ಗೆ ಅಲ್ಲಿ ಪರೀಕ್ಷೆ ಪ್ರಶ್ನೆ ನೋಡಿದಾಗ ಹೇಗೆ ನರ್ವಸ್ನೆಸ್ ಬಂದು ಮೈ ನಡುಕ ಬಂದು ಮೈ ಬೆವರೋಕೆ ಶುರು ಮಾಡ್ತಾರಲ್ಲ, ಹಾಗೆ ಇಲ್ಲಿ ಅರ್ಜುನ ಗಾಂಡೀವವನ್ನು ಎತ್ಕೊಂಡು ನಾನು ಎಲ್ಲರನ್ನೂ ನೋಡಬೇಕು, ಎಲ್ಲರನ್ನೂ ನಾನು ಮೌಲ್ಯಮಾಪನ ಮಾಡಬೇಕು ಅಂತ ಹೋದವನು ಅವರನ್ನು ನೋಡಿದಾಗ ಅವನ ದಿಟ್ಟತನ ಎಲ್ಲ ಮಾಯ ಆಗತ್ತೆ. ಇದಕ್ಕೆ ಅತ್ಯಂತ ಕಾತುರ ಭಾವ ಅಂತ ಕರೀತಾರೆ. ಈ ಅತ್ಯಂತ ಕಾತುರ ಭಾವ ಅಂದರೆ ಏನು? ಎದುರುಗಡೆಗೆ ಸದಾ ನಿಂದನೆ ಮಾಡಿ, ತಿರಸ್ಕಾರ ಮಾಡಿ, ಅಪಮಾನ ಮಾಡಿ, ದುಃಖ ಕೊಟ್ಟು ತಮ್ಮನ್ನು ಸಾಯಿಸಲು ರಾಜ್ಯವಿಲ್ಲದಂತೆ ಮಾಡಿ ತಮ್ಮ ನಾಶಕ್ಕೆ ನಿಂತಹ ದುರ್ಯೋಧನ ದುಶ್ಯಾಸನ ಶಕುನಿಗಳನ್ನು ನೋಡಿದರೂ ಕೂಡ ಅವರು ಅವ್ರ ಮಕ್ಕಳು ಮೊಮ್ಮಕ್ಕಳ ಮೇಲೆ ಕನಿಕರವನ್ನು ತೋರಿಸುವಂಥ ಮನಸ್ಸು ಬಂದು ಅವರು ಯುದ್ಧದಲ್ಲಿ ಅವ್ರನ್ನ ಸೋಲಿಸಬೇಕು, ದುಷ್ಟರನ್ನ ಸಂಹಾರ ಮಾಡಬೇಕು ಅನ್ನೋ ಮನಸ್ಸನ್ನು ಬಿಟ್ಟು ಧೈರ್ಯದಿಂದ ಬಂದಂಥವನು ಧೈರ್ಯ ಕಳ್ಕೊಂಡು ವಿಷಾದ ಭಾವದಿಂದ ವಿವಶನಾಗಿ ನಿಂತ್ಕೊಳ್ಳೋದಿದೆಯಲ್ಲ, ಅದು ಕಾತುರ ಭಾವ. ಈ ಕಾತುರ ಭಾವ ರೂಪಿ ಇದಕ್ಕೆ ದೋಷ ಅಂತ ಕರೀತಾರೆ. ಇದು ಒಂದು ಅನಿಷ್ಟ ಅಂತ ಹೇಳ್ಬೋದು. ಯಾಕಂದರೆ ಯಾರೇ ಯಾವುದೇ ಕೆಲಸ ಮಾಡೋಕ್ಕೆ ಹೋದಾಗ ಅಲ್ಲಿ ಕೆಲಸ ಮಾಡೋದನ್ನ ಬಿಟ್ಟು ನನಗಾಗೋದಿಲ್ಲ ಅಂತನ್ನೋದು ಅದು ಹತಾಶ ಭಾವನೆ. ಹಾಗಾಗಿ ಅನಿಷ್ಟವನ್ನು ಬಯಸುವ ಅಧರ್ಮಿಗಳ ಪಾಪಿಗಳ ಮೇಲೂ ಅರ್ಜುನನಿಗೆ ಕರುಣೆ ಬರೋದಿದೆಯಲ್ಲ, ಅದಕ್ಕೆ ಕಾತುರ ದೋಷ ಅಂತಂತೀವಿ. ಈಗ ನಮ್ಮ ಭಾರತದ ಮೇಲೆ ದಂಡೆತ್ತು ಬಂದವರನ್ನು ಅವ್ರನ್ನ ಸದೆ ಬಡಿಬೇಕು ಅಂತ ಹೋದಂಥ ನಮ್ಮ ಸೈನ್ಯ ಅಯ್ಯೋ ಸಾಯ್ತಾರಲ್ಲ, ಹೇಗೆ ಧ್ವಂಸ ಮಾಡೋದು ಅಂತ ಬಿಟ್ಟರೆ ಏನಾಗುತ್ತೆ? ಇದಕ್ಕೆ ನಾವು ಸರಿಯದಲ್ಲ ಅಂತ ತಿಳ್ಕೊಳ್ಬೇಕು. ಹಾಗಾಗಿ ಇದನ್ನು ಕಲ್ಮಶಂ ಹೃದಯ ದೌರ್ಬಲ್ಯಂ ಅಂತ ಮುಂದೆ ಅರ್ಜುನ ಕರೀತಾನೆ. ಯಾಕಂತಂದರೆ ಯಾರು ಮನಸ್ಸು ಕಲುಷಿತಗೊಳ್ಳುತ್ತೆ, ತಾವು ಮಾಡಬೇಕಾಗಿರೋ ಕರ್ತವ್ಯ ಈ ಯುದ್ಧವನ್ನು ಬಿಟ್ಟು ವಿವಶವಾಗಿ ಕೈ ಚೆಲ್ಲಿ ಕೂತ್ಕೊಳ್ಳೋದಿದೆಯಲ್ಲ, ಅದು ಸರಿಯಲ್ಲ, ಅದು ಕಲ್ಮಶ, ಮನಸ್ಸಿನ ಕಲ್ಮಶ, ಮನಸ್ಸಿನ ಹೃದಯದ ದೌರ್ಬಲ್ಯ ಅಂತ ಹೇಳ್ತಾರೆ. ಮುಂದೆ ಇನ್ನು 28, 29, 30ನೇ ಶ್ಲೋಕದಲ್ಲಿ ನೋಡಿದರೆ ಅಲ್ಲಿ ಅರ್ಜುನ ಇದ್ದವನು ಹೇಳ್ತಾನೆ, ಹೇ ಕೃಷ್ಣ, ಯುದ್ಧದ ಇಚ್ಛೆಯುಳ್ಳ ಈ ಕುಟುಂಬ ಸಮುದಾಯವನ್ನು ನನ್ನ ಮುಂದೆ ನಿಂತಿರುವುದನ್ನು ನೋಡಿ ನನ್ನ ಅವಯವಗಳು ಶಿಥಿಲಗೊಂಡಿದೆ, ಬಾಯಿ ಒಣಗುತ್ತಿದೆ, ನನ್ನ ಶರೀರದಲ್ಲಿ ನಡುಕ ಉಂಟಾಗಿದೆ, ರೋಮಗಳು ನಿಮಿರೇಳುತ್ತಿವೆ, ಕೈಯಿಂದ ಗಾಂಡೀವಿ ಧನಸ್ಸು ಜಾರುತ್ತಿದೆ, ಮೈ ಬಿಸಿ ಏರಿದೆ, ನನ್ನ ಮನಸ್ಸು ಭ್ರಮಿಸಿದೆ, ನನಗೆ ನಿಂತುಕೊಳ್ಳಲು ಆಗ್ತಾ ಇಲ್ಲ, ನಿತ್ರಾಣನಾಗಿದ್ದೇನೆ, ನಾನು ಅಸಮರ್ಥನಾಗಿದ್ದೇನೆ ಅಂತ ಅರ್ಜುನ ಹೇಳ್ತಾನೆ. ಇಲ್ಲಿ ಅರ್ಜುನ ಕೃಷ್ಣ ಅಂತ ಕರೆಯೋದನ್ನು ನೋಡಿದರೆ ಇದು ಇಡೀ ಭಗವದ್ಗೀತೆಯಲ್ಲಿ 9 ಸಲ ಕೃಷ್ಣ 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 ಅಂತ ಕರೀತಾನೆ. ಯಾಕಂದರೆ ಕೃಷ್ಣನ ಮೇಲೆ ಅವನಿಗೆ ಅಷ್ಟು ನಂಬಿಕೆ ಇರುತ್ತೆ. ಹಾಗಾಗಿ ಕೃಷ್ಣನ ಎಲ್ಲ ಬೇರೆ ಹೆಸರುಗಳು ವಾಸುದೇವ, ಅಚ್ಯುತ, ಮಧುಸೂದನ, ಮುರಳೀಧರ, ಮನಮೋಹಕ ಎಲ್ಲವನ್ನೂ ಬಿಟ್ಟು ಅವನು ಕೃಷ್ಣ ಅಂತ ಕರೀತಾನೆ. ಅದೇ ಥರ ಕೃಷ್ಣನಿಗೆ ಅರ್ಜುನನ ಮೇಲೆ ಅಪಾರವಾದ ಪ್ರೀತಿ, ಸಖ ಅಂದ್ಕೊಂಡು ಪಾರ್ಥ ಪಾರ್ಥ ಅಂತ ಕರೀತಾರೆ. ಆದ್ದರಿಂದ ಸಂಜಯ ಭಗವದ್ಗೀತೆಯ ಕೊನೆಯಲ್ಲಿ ಕೃಷ್ಣ ಮತ್ತು ಪಾರ್ಥರ ಹೆಸರಿನಲ್ಲಿ ಉಲ್ಲೇಖ ಮಾಡ್ತಾನೆ. ಯತ್ರ ಯೋಗೀಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ಅಂತ. ಹಾಗಾಗಿ ಇಲ್ಲಿ ಕೃಷ್ಣ ಪಾರ್ಥರು ಇಬ್ಬರು ಒಬ್ಬ ಗುರು ಶಿಷ್ಯರ ಹಾಗೆ, ಮಿತ್ರರ ಹಾಗೆ ಒಬ್ರಿಗೊಬ್ಬರು ಡಿಪೆಂಡ್ ಆಗಿದ್ದನ್ನು ನಾವು ನೋಡ್ತೀವಿ. ಹಾಗಾಗಿ ಮುಂದೆ ಅವನು ದುರ್ಯೋಧನನ ನೋಡಿ ಇವನಲ್ಲಿ ಹುಟ್ಟಿದ ಮಮಕಾರವನ್ನು ನೋಡಿದಾಗ ದೃಷ್ಟ್ವಾ ಪದ 3 ಸಲ ಬಂದಿದೆ. ಈ ದೃಷ್ಟ್ವಾ ಅಂತಂದರೆ ಇದು ದುರ್ಯೋಧನನ ನೋಡುವಿಕೆ ಒಂದೇ ರೀತಿಯಾಗಿದೆ. ಅಂದರೆ ಅವನಿಗೇನಿಲ್ಲ, ಪಾಂಡವರನ್ನು ನಾಶ ಮಾಡಬೇಕು, ತಾನು ಚಕ್ರವರ್ತಿ ಆಗಬೇಕು ಅಂತನ್ನೋ ಒಂದೇ ಒಂದು ಉದ್ದೇಶ. ಆದರೆ ಅರ್ಜುನನಿಗೆ ಹಾಗಲ್ಲ. ಮೊದಲು ತನಗೆ ದ್ರೌಪದಿಗೆ ಆದ ಅವಮಾನ, ತಾವು ವನವಾಸಕ್ಕೆ ಹೋಗಿದ್ದು ಎಲ್ಲವನ್ನು ನೆನೆಸ್ಕೊಂಡು ಯುದ್ಧ ಮಾಡಬೇಕು, ತಮಗೆ ಅನ್ಯಾಯವಾಗಿದೆ ಅಂತ ಬಂದಂಥವನು ಇಲ್ಲಿ ಅವ್ರನ್ನ ನೋಡ್ತಾ ಇದ್ದಂಗೆ, ತನ್ನ ಸ್ವಜನರನ್ನ ನೋಡ್ತಾ ಇದ್ದಂಗೆ ಕಾತುರ ಭಾವ ಆವರಿಸಿ ಅವನು ಹಿಂದೇಟು ಹಾಕ್ತಾ ಇದ್ದಾನೆ. ತನ್ನ ಕೈಯಿಂದ ಗಾಂಡೀವ ಬೀಳ್ತಾ ಇದೆ ಅಂತ ಇದ್ದಾನೆ. ಯಾವ ಗಾಂಡೀವದ ಠೇಂಕಾರದಿಂದ ವಿರೋಧಿಗಳ ಶತ್ರುಗಳ ಮನಸ್ಸಲ್ಲಿ ನಡುಕ ಹುಟ್ಟುತ್ತಾ ಇತ್ತೋ ಅದು ತನ್ನ ಕೈಯಿಂದ ಬೀಳ್ತಾ ಇದೆ ಅಂತ ಹೇಳ್ತಾನೆ. ಹಾಗಾಗಿ ಅರ್ಜುನನ ಮನಸ್ಸಿನಲ್ಲಿ ಯುದ್ಧೋತ್ತರ ಪರಿಣಾಮದ ಕುರಿತು ಚಿಂತೆ ಆಗಿದೆ. ಈಗ ನಾವು ಯಾವಾಗ ಯಾವುದೇ ಕೆಲಸ ಮಾಡುವಾಗ ಅದರದ್ದು ಪರಿಣಾಮ ಏನಾಗುತ್ತೆ ಅಂತ ಯೋಚನೆ ಮಾಡಿ ಕೆಲಸವನ್ನೇ ಮಾಡದಿದ್ದರೆ ಹೇಗಾಗುತ್ತೋ ಹಾಗೆ ಈಗ ಅರ್ಜುನನ ಸ್ಥಿತಿಯಾಗಿದೆ. ಸೊ ಹಾಗಾಗಿ ಅವನಲ್ಲಿ ಮನಸ್ಸು ಭ್ರಮಿತಗೊಂಡಿರೋದ್ರಿಂದ ನನಗೆ ಏನು ಮಾಡಬೇಕೆಂಬುದೇ ತೋಚುತ್ತಿಲ್ಲ. ಇಲ್ಲಿ ಯುದ್ಧ ಭೂಮಿಯಲ್ಲಿ ರಥದಲ್ಲಿ ನಿಂತುಕೊಂಡಿರಲು ನನಗೆ ಅಸಮರ್ಥನಾಗಿದ್ದೀನಿ. ಎಲ್ಲೂ ಬಿದ್ದು ಹೋಗುತ್ತೋ, ಮೂರ್ಛೆ ಬೀಳುತ್ತೇನೋ, ಅನರ್ಥ ಆಗುತ್ತೋ ಈ ಯುದ್ಧದಿಂದ, ನನ್ನಿಂದ ಪಾಪವಾಗುತ್ತಲ್ಲ ಅನ್ನುವಂಥ ಆತಂಕ ನನ್ನ ಕಾಡ್ತಾ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಒಂದು ನಾವು ಈ 5 ಶ್ಲೋಕದಿಂದ ಕಲಿಬೇಕಾಗಿದ್ದು ಏನು ಅಂತಂದರೆ, ನಮ್ಮ ಕರ್ತವ್ಯ ಮಾಡೋಕ್ಕೆ ಧೈರ್ಯದಿಂದ ಹೋದಾಗ ಎದುರಿನವ್ರನ್ನ ನೋಡಿ ಅಯ್ಯೋ ಏನಾಗುತ್ತೋ, ಎಂಥ ಅನಾಹುತ ಆಗುತ್ತೋ ಅನ್ನೋ ಭಯದಿಂದ ಭಯಭೀತರಾಗಿ ನಮ್ಮ ಧೈರ್ಯವನ್ನು ಕಳ್ಕೊಂಡಿದ್ದೇ ಆದರೆ ನಮ್ಮ ಎಫಿಷಿಯನ್ಸಿ ಅಂದರೆ ನಮ್ಮ ಪರಾಕ್ರಮ ಕಡಿಮೆ ಆಗುತ್ತೆ. ಹಾಗಾಗಿ ನಾವು ಈ ಶ್ಲೋಕದಿಂದ ಧೈರ್ಯದಿಂದ ಕೆಲಸವನ್ನು ಮಾಡಬೇಕು, ಎಲ್ಲವನ್ನು ಕೃಷ್ಣನಿಗೆ ಅರ್ಪಿಸಬೇಕು. ನಮ್ಮ ಕರ್ತವ್ಯ ಮಾಡೋದು ಮಾತ್ರ ನಮ್ಮದು, ಫಲಾಫಲ ಭಗವಂತನ ಇಚ್ಛೆ ಅಂತ ತಿಳ್ಕೊಳ್ಬೇಕು ಅಂತ ಹೇಳ್ತಾ ಶ್ರೀ ಕೃಷ್ಣಾರ್ಪಣಮಸ್ತು. ಪ್ರಣಾಮ.